ಬಾಯ್. ಹಾಂ, ಬಾಯ್. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗಾದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅನ್ಕೊತೀನಿ. ಬರ್ರಿ, ಸಂಜೆಲಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಬುಧವಾರದ ಸಂಜೆಯ ವ್ಲಾಗ್ ಆಗಿರ್ತದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡ್ತಾಯಿಲ್ಲ, ಲೈಕ್ ಮಾಡಿ. ಹಾಗೆ ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನನ್ನ ಸಂಜೆ ಕೆಲಸ ಅಂದರೆ ಕಸ ಹೊಡೆಯೋದು, ಮೊಸರೆ ಈ ಥರ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಯಾಕಂದರೆ ಊರಿಗೆ ಹೋಗ್ತಾ ಇದ್ದೀನಿ ನಾನು. ಹಂಗಾಗಿ ನಮ್ಮ ಮನೆಯವರು ಒಬ್ಬರೇ ಇರ್ತಾರಲ್ಲ, ಇವೆಲ್ಲ ಯಾವಾಗ ಮಾಡ್ಕೊತಾರೆ, ಅಂಗಡಿಯಾಗಿರ್ತಾರೆ. ಹಂಗಾಗಿ ಅಂಥೇಳಿ ಈ ಕಡೆ ನಾನು ಚಾಕಿಟ್ಟು ಹಂಗೆ ಸಣ್ಣ ಪುಟ್ಟ ಎಲ್ಲ ಕೆಲಸ ಮುಗಿಸಿದ್ರಾಯ್ತು ಅಂತ ಮಾಡ್ಕೋತಾ ಇದ್ದೀನಿ. ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ, ಉಡಿ ಅಕ್ಕಿ ಅಂತ ಹಾಕ್ತಾರೆ ನಮ್ಮ ಕಡೆ ಎಲ್ಲ, ಒಂದು ವರ್ಷದೊಳಗೆ ಹಾಕ್ಬೇಕಂತಾರೆ. ಹಂಗಾಗಿ ಅಪ್ಪ ಅಮ್ಮ ಇಬ್ಬರು ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತ ಭಾಳ ದಿನ ಆಯ್ತು ಕೇಳೋಕೆ. ಯುಗಾದಿ ಹಬ್ಬಕ್ಕೇ ಹೋಗ್ಬೇಕಾಗಿತ್ತು, ಆದರೆ ನನಗೆ ಹೋಗೋಕ್ಕಾಗಿರಲಿಲ್ಲ. ಹಂಗಾಗಿ ಇವಾಗ ಶುಕ್ರಗತ ಬೀಳ್ತದಮ್ಮ, ಮುಂದೆ ಹಾಕೊಳಕ್ಕೆ ಬರೋಂಗಿಲ್ಲ, ಮತ್ತು ಶ್ರಾವಣ ಮಾಸ ತನಕ ದೂರ ಆಗುತ್ತಾ ಅಲ್ಲಿ ಮಠ ಅಂಥೇಳಿ. ಅದಕ್ಕೆ ಒಂದಿನ ಚಲೋ ದಿನ ಐತಿ, ಗುರುವಾರ ಬುಧವಾರ ಗುರುವಾರ 2 ದಿನ ಚಲೋ ಐತಿ, ಆಮೇಲೆ ಗತ ಹತ್ರ ಬರ್ತದ ಅಂತೇಳಿದರು. ಹಂಗಾಗಿ ಒಂದಿನ ಹೋಗಿ ಉಡಿ ಅಕ್ಕಿ ಹಾಕ್ಕೊಂಬಂದ್ರಾಯ್ತು ಅಂತೇಳಿ ನಾನು ಊರಿಗೆ ರೆಡಿ ಆಗ್ತಾಯಿದ್ದೀನಿ. ಸಾಯಂಕಾಲ ಬಿಸಿಲಾಗಂತೂ ಎಲ್ಲಿಗೆ ಹೋಗೋಕ್ಕಾಗಂಗಿಲ್ಲ. ನಮ್ಮೂರ ಸಮೀಪ ಐತಂದ್ರೂ ಬಿಸಿಲಿಗೆ ನಾನಂತೂ ಭಯ ಆಗ್ತದೆ ಬಿಸ್ಲಿಗೆ ಹೋಗೋಕೆ. ಹಂಗಾಗಿ ಸಾಯಂಕಾಲ ಹೋದ್ರಾಯ್ತು ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಬಿಸಿಲು ಇರೋದ್ರಿಂದ ಇದೊಂದು ಅಭ್ಯಾಸ ಆಗ್ಬಿಟ್ಟದೆ ನನಗೆ ಚಹಾ ಮಾಡ್ಕೊಂಡು ಕುಡಿಯೋದು. ಎಷ್ಟು ಬಿಡಬೇಕಂದ್ರೂ ಆಗ್ತಾಯಿಲ್ಲ. ಯಾವುದೇ ಅಭ್ಯಾಸ ಆಗಲಿ ನಾವು ಅದನ್ನು ರೂಢಿ ಮಾಡ್ಕೊಳ್ಳೋ ಮುಂದೆ ಒಳ್ಳೇದಾಗಲಿ ಕೆಟ್ಟದಾಗಲಿ, ಒಳ್ಳೆಯದನ್ನು ಆದಷ್ಟು ರೂಢಿ ಮಾಡ್ಕೋಬೇಕು. ಕೆಟ್ಟದ್ದು ಈ ಥರ ಕೆಟ್ಟದಂದ್ರೇನು ನಮ್ಮ ಆರೋಗ್ಯಕ್ಕೆ ಹಾನಿ ಅಲ್ವಾ. ಈ ಥರ ಟೀ ಕುಡಿಯೋದು, ಅದರಲ್ಲಿ ಬೇಸಿಗೆಯಲ್ಲಿ ಏನು ಮಾಡೋದು, ನಾನು ಬಿಡಬೇಕಂತೀನಿ. ಆದರೂ ಒಂದೊಂದು ಸಲ ತಲೆನೋವು ಬಂದಾಗ ಈ ಥರ ಎಲ್ಲ ಚಹಾ ಮಾಡ್ಕೊಂಡು ಕುಡಿತೀನಿ. ಎಷ್ಟು ಟ್ರೈ ಮಾಡ್ತೀನಿ ಬಿಡಬೇಕಂತ, ಆದಷ್ಟು ಕಂಟ್ರೋಲ್ ಮಾಡೋಕ್ಕೆ.
ಆದರೂ ಆಗಂಗಿಲ್ಲ. ನೀವು ಯಾರೆಲ್ಲ ಚಹಾ ಕುಡಿಯಾಕ ಚಹಾ ಪ್ರಿಯರಿದ್ರಿ, ನಿಮಗೂ ಹಂಗೆ ಅನಿಸುತ್ತಾ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ಊರಿಗೆ ಹೋಗೋಕೆ ರೆಡಿ ಆಗ್ತಾಯಿದ್ದೀನಿ. 5 ಗಂಟೆ ಆಯಿತು. 5 ಗಂಟೆ ಆದ್ರೂ ಬಿಸಿಲು ಇನ್ನೂ ಇರ್ತದೆ. ಏನು ಮಾಡೋದು, ಅದ್ರಾಗ ನಮ್ಮ ರಾಯಚೂರು ಸೈಡಂತೂ ವಿಪರೀತ. ಈಗ ಒಂದು ವಾರ ಆಯಿತು, 43 45 ಅಂತೂ ಐತೆ ಐತಿ. ಹಂಗಾಗಿ ಬಿಸಿಲಿಗೆ ಸಿಕ್ಕಾಪಟ್ಟೆ ಬಿಸಿಲು ನಮ್ಮ ಕಡೆ ಅಂತೂ. ಇಲ್ಲಿ ರೆಡಿ ಆಗಿಬಿಟ್ಟು ನಾನು ನಮ್ಮ ಮನೆಯವರು ನಾಳೆಗೆ ಬಿಟ್ಟು ಬರ್ತಾರೆ. ನಾ ಆ ಕಡೆ ನಮ್ಮ ತಮ್ಮ ಬಂದು ಕರ್ಕೊಂಡು ಹೋಗ್ತಾನೆ. ಯಾಕಂದರೆ ಇನ್ನೂ ಸೀರೆ ಎಲ್ಲ ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ. ಮನೆಯಲ್ಲೇ ಸೀರೆ ಅದಾವ ಅಂದ್ರೂ ನನಗಿಷ್ಟ ಆಗಿದ್ದು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಸ್ವಲ್ಪ ಜಲ್ದಿ ಹೋಗಿ ಸೀರೆ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಹೋದ್ರಾಯಿತು ಅಂತ. ಯಾಕಂದ್ರೆ ಎಲ್ಲದ್ರಾಗೂ ನಾವು ಲೇಟು. ಎಲ್ಲದ್ರಾಗೂ ಅಂದರೆ ಫಸ್ಟು ಎಲ್ಲಿಗಾದರೂ ಹೋಗ್ಬೇಕಂದ್ರೆ ರೆಡಿ ಆಗೋದಕ್ಕೆ, ಮತ್ತು ಬಟ್ಟೆ ಅಂಗಡಿಗೆ ಹೋದಾಗ ಬಟ್ಟೆನ ಸೆಲೆಕ್ಟ್ ಮಾಡೋದಕ್ಕೆ ಭಾಳ ಅಂದ್ರೆ ಭಾಳ ಚಾಯ್ಸ್ ಮಾಡ್ತೀವಿ ನಾವು, ಇದು ಚೆನ್ನಾಗೈತೆ ಅದು ಚೆನ್ನಾಗೈತೆ ಅಂತ. ಅಲ್ಲಿ ಭಾಳ ಟೈಮ್ ಬೇಕಾಗುತ್ತೆ. ಹಂಗಾಗಿ ನಮ್ಮ ಮನೆಯವ್ರು ಕೂಡ ಅಂತಿರ್ತಾರೆ, ರೆಡಿ ಆಗೋದಕ್ಕೆ ನೀನು ಭಾಳ ಲೇಟ್ ಮಾಡ್ತಿ, ಮತ್ತು ನೀನು ತವ್ರ ಮನೆಗೆ ಹೋಗ್ಬೇಕಂದ್ರೆ ಜಲ್ದಿ ರೆಡಿ ಆಗ್ತಿ, ಎಲ್ಲಿಗೇನ ಬೇರೆ ಎಲ್ಲೇ ಕಡೆ ಎಲ್ಲಿಗೇನ ಅಂದರೆ ಫಂಕ್ಷನ್ ಆಗಲಿ ಬೇರೆ ಏನಾದರೂ ಹೋಗ್ಬೇಕಂದ್ರೆ ನಿಧಾನ ಮಾಡ್ತಿ ನೀನು ಅಂತ ಹೇಳ್ತಾರೆ.
ಸರಿ. ಸರಿಯಾ? ಬಾಯ್.
ಒಂದು ಜೋಕ್ಸ್ ಹೇಳ್ತಾರೆ. ಏನಂದರೆ ಒಂದು ಕೋತಿದು ಹೇಳ್ತಾರೆ.
ಬಾಯ್.
ಅಂದರೆ ಸರ್ಕಸ್ ಅಂತ ಬರ್ತಿದ್ವು ನಾವು ಸಣ್ಣ ಹುಡ್ರಿದ್ದಾಗೆಲ್ಲ. ಇವಾಗಲೂ ಬರ್ತಾವ, ಅಂದರೆ ಕಡಿಮೆ. ಅವಾಗ ಭಾಳ ಜನ ಭಾಳ ಸರ್ಕಸ್ಸು ಬರ್ತಾಯಿದ್ವು. ಅದರಲ್ಲಿ ಕೋತಿ ಎಲ್ಲ ತೋರಿಸ್ತಾಯಿತ್ತು. ನೀನು ಗಂಡನ ಮನೆಗೆ ಹೋಗಂದ್ರೆ ಹಿಂಗೆ ಸಪ್ಪೆ ಮುಖ ಮಾಡ್ಕೊಂಡಿರೋದು, ತವ್ರ ಮನೆಗೆ ಹೋಗಾಗ ಹೆಂಗಿರ್ತೀಯ ಅಂತಂದರೆ ಖುಷಿ ಖುಷಿಯಾಗಿ ಇರೋದು.
ಬಾಯ್. ಹಾಂ,
ಅದನ್ನು ಯಾವಾಗಲೂ ನಾನು ನಮ್ಮೂರಿಗೆ ಹೋಗ್ಬೇಕಂದ್ರೆ ಫಸ್ಟ್ ನಮ್ಮ ಮನೆಯವ್ರ ಡೈಲಾಗ್ ಅದು.
ಬಾಯ್.
ಯಾಕಂದರೆ ಜಲ್ದಿ ರೆಡಿ ಆಗಿಬಿಡ್ತೀವಿ ಅವಾಗ ತವ್ರ ಮನೆಗೆ ಹೋಗ್ಬೇಕಂದ್ರೆ. ಎಲ್ಲ ಹೆಣ್ಮಕ್ಳಿಗೂ ಅದೊಂದು, ಎಷ್ಟೇ ಬಡತನ ಇರಲಿ ಏನೇ ಇರಲಿ, ತವ್ರ ಮನೆ ಅನ್ನೋದು ಒಂದು ದೊಡ್ಡ ಆಸ್ತಿ ಇದ್ದಂಗೆ. ಹಂಗಾಗಿ ತವ್ರ ಮನೆಗೆ ಯಾವುದೂ ಸಾಟಿ ಇಲ್ಲ ನನ್ನ ಪ್ರಕಾರ.
ಏನ್
ಇಲ್ಲಿ ನೋಡ್ರಿ ನಮ್ಮ ಅರ್ಜುನ ನಾನು ಹೋಗೋದಕ್ಕೆ ಹೆಂಗೆ ರಿಯಾಕ್ಷನ್ ಒಂದು ನೋಡ್ರಿ. ಸಾಯಂಕಾಲ ಆಯಿತು, ಸೂರ್ಯಾಸ್ತ ಆಕತನ. ಇವಾಗ ಸ್ವಲ್ಪ ತಣ್ಣಗಾಗಿತ್ತು, ಬಿಸಿಲು ಸ್ವಲ್ಪ ಕಡಿಮೆ ಆಗಿತ್ತು ಅಂದ್ರೂ ಸೂರ್ಯ ಇಷ್ಟ ಇದೆ ಅಂದ್ರೂ ಇನ್ನೂ ಬಿಸಿ ಬಿಸಿ ತಾಗ್ತಾಯಿತ್ತು. ನಮ್ಮ ಮನೆಯವರು ಅವ್ರದ್ದು ಸ್ವಲ್ಪ ಏನಾದರೂ ಕೆಲಸ ಇದ್ದೇ ಇರ್ತವೆ. ನನ್ನ ಬಿಟ್ಟು ಹಂಗೆ ಅವ್ರದ್ದು ಏನಾದರೂ ರೊಕ್ಕ ತರೋದು ಈ ಥರ ಕೆಲಸ ಇರ್ತಾವೆ, ಅವ್ರನ್ನೆಲ್ಲ ಮುಗಿಸ್ಕೊಂಬರ್ತಾರೆ. ಆ ಕಡೆ ನಾನು ಸೀರೆ ಎಲ್ಲ ತೊಗೊಂಡು ಹೋದ್ರಾಯ್ತು ಅಂತ. ಇಲ್ಲಿ ನೋಡ್ರಿ, ಇಷ್ಟಕ್ಕೊಂದು ಸೀರೆ ಕಿತ್ತೆ ಹಾಕ್ಯಾರ. ಅಲ್ಲಿ ತೋರ್ಸೋಕೆ ಯಾರೂ ಇರಲಿಲ್ಲ, ನಾವೇ ತೊಗೊಂಡು ಚಾಯ್ಸ್ ಮಾಡ್ಕೋಬೇಕಾಯ್ತು. ಯಾಕಂದರೆ ತೋರ್ಸೋರಿದ್ರೆ ನಾವಿನ್ನೂ ಚೆನ್ನಾಗಿರೋ ತೋರಿಸ್ತಿದ್ವಿ. ಅಲ್ಲಿ ನನಗೆ ಅದೊಂದು ಗ್ರೀನ್ ಕಲರ್ ಸಾರಿ ತುಂಬ ಇಷ್ಟ ಆಯಿತು. ಅದರಲ್ಲಿ ಏನು ಡಿಸೈನ್ ಇದ್ದಿಲ್ಲ, ಸಿಂಪಲ್ ಏನಂತಾರೆ ಪ್ಲೇನ್ ಇತ್ತು, ಇಷ್ಟ ಆಯಿತು ಅದು. ಅದ್ರಾಗ ಕಲರ್ಸ್ ಎಲ್ಲ ತೋರಿಸ್ರಿ ತೋರಿಸ್ರಿ ಅಂದೆ, ಆದರೆ ಯಾರೂ ಇರಲಿಲ್ಲ. ಹಂಗಾಗಿ ಇನ್ನೊಂದು ಅಂಗಡಿ ಬಂದ್ವಿ. ನಾನು ಸಾರಿ ತೊಗೊಂಡೆ. ಹಾಗೆ ನಮ್ಮ ಮನೆಯವರು ಪ್ಯಾಂಟು ಅಂಗಿ ಎಲ್ಲ ತೊಗೊಂಡ್ರು. ಇಬ್ಬರಿಗೂ ಕೊಡಿಸಿದ್ರು ನಮ್ಮ ತಮ್ಮ ಬಟ್ಟೆ. ಇಲ್ಲಿ ನೋಡ್ರಿ, ಸಾರಿ ಈ ಥರ ಕಾಟನ್ ಇದ್ರಾಗ ತೋರಿಸಿದ್ರು. ಅದಾದಮೇಲೆ ನಾನು ನಮ್ಮ ತಮ್ಮ ನಮ್ಮ ಊರ ಕಡೆ ಹೋದ್ರಾಯ್ತು ಅಂತ ಬಂದ್ವಿ. ಹಾಗೆ ಗೋಬಿ ತಿನ್ಕೊಂಡು ಹೋದ್ರಾಯ್ತು ಅಂದರೆ ಗೋಬಿ ಬ್ಯಾನ್ ಆಗ್ಯಾವ ಅಂತಾರೆ, ಆದರೆ ಇಲ್ಲಿ ಕಲರ್ ಎಲ್ಲ ಕಲರ ಇಲ್ಲದೇ ಮಾಡುವಂಥ ಗೋಬಿನ ತಿನ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಕುಂತು ಸಾರಿ ಎಲ್ಲ ನೋಡಿ, ಅದಾದಮೇಲೆ ಅಮ್ಮ ರೈಸ್ ಎಲ್ಲ ಮಾಡಿದರು. ಅದಾದಮೇಲೆ ನಾನು ರಸಮ್ ಮಾಡಿದೆ. ನನಗೆ ಭಾಳ ರಸಮ್ ಅಂದರೆ ಭಾಳ ಇಷ್ಟ, ಹಂಗಾಗಿ ರಸಮ್ ಸಾರು ಮಾಡಿದೆ. ನನ್ನ ತವ್ರ ಮನೆಗಂತೂ ಬಂದೆ. ಇದು ಕಂಟಿನ್ಯೂ ವ್ಲಾಗ್ ಇರ್ತದೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಒಳ್ಳೊಳ್ಳೆ ಮಾಡೋಕ್ಕೆ ವೀಡಿಯೋ ಮಾಡೋಕ್ಕೆ ಸ್ಫೂರ್ತಿ ಆಗುತ್ತಾ. ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.